Hi friends, welcome back to my channel. ನೋಡ್ತಾ ಇರೋರು ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ನಮ್ಮ ಸಮುದಾಯದಿಂದ ಯಾರೇ ನಿಮಗೆ ಈ ಒಂದು ಲಿಂಕ್ನ, ಈ ಒಂದು ಮಾಹಿತಿಯನ್ನು ನಿಮ್ಗೆ ಹಂಚ್ಕೊಂಡಿದ್ರೆ ದಯವಿಟ್ಟು ಅದನ್ನು ಸ್ವೀಕರಿಸಿ. ಪ್ರತಿಯೊಂದು ವಿಡಿಯೋಗಳನ್ನು ಅದರಲ್ಲಿರ್ತಕ್ಕಂಥ ಮಾಹಿತಿಯನ್ನು ನೋಡೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿದ ನಂತರ ಇಷ್ಟ ಆದರೆ ನೀವು ಅದನ್ನು ಲೈಕ್ ಮಾಡೋದು ಮರಿಬೇಡಿ. ಮತ್ತಷ್ಟು ಇಷ್ಟ ಆದಾಗ ನೀವು ನಿಮ್ಮ ಮತ್ತಷ್ಟು ಆತ್ಮೀಯರಿಗೆ ಹಂಚ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತು ಕಾರ್ಮಿಕರ ದಿನಾಚರಣೆ. ಸೊ ಕಾರ್ಮಿಕರಿಗೆಲ್ಲರಿಗೂ ಒಂದು ಶುಭಾಶಯಗಳನ್ನ ಕೋರ್ತಾ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಾನೊಂದು ವಿಶೇಷವಾದ ಮಾಹಿತಿನ ಹಂಚ್ಕೊಳ್ಳೋಣ ಅಂತ ನಿಮ್ಮೊಂದಿಗೆ ಬಂದಿದ್ದೀನಿ ಸ್ನೇಹಿತರೆ. ಅದೇನಪ್ಪ ಅಂತಂದ್ರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಕಾರ್ಮಿಕ ದಿನಾಚರಣೆ ಅಂದ ತಕ್ಷಣನೇ ಯಾವುದೋ ಒಂದು ಸಂಸ್ಥೆಯಲ್ಲಿ, ಯಾವುದೋ ಒಂದು ಸಮುದಾಯದಲ್ಲಿ, ಯಾವುದೋ ಒಂದು ಕೆಲಸ ಮಾಡುವಂತಹ ಒಂದು ವೃತ್ತಿಯಲ್ಲಿ ಇರ್ತಕ್ಕಂತಹ ಮಹಿಳೆಯರು ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಅವ್ರಿಗೆ ಕಾರ್ಮಿಕ ಅಂತ ಹೇಳ್ತಾರೆ ಅಲ್ವಾ? ಸೊ ಅದಕ್ಕೋಸ್ಕರ ಅವ್ರಿಗೆ ಒಂದು ರಜೆ ಅನ್ನೋದು ಕೊಡ್ತಾರೆ, ಘೋಷಣೆನೂ ಸರ್ಕಾರದಿಂದ ಮಾಡ್ತಾರೆ. ಆದರೆ ಎಲ್ಲ ಕಾರ್ಮಿಕರಿಗೂ ಮಿಗಿಲಾಗಿರ್ತಕ್ಕಂತಹ ಒಬ್ಬ ಕಾರ್ಮಿಕಳಿದ್ದಾಳೆ. ಅದೇ ಯಾರು ಹೇಳಿ? ಎಸ್, ಗೃಹಿಣಿ. ಸೊ ಗೃಹಿಣಿಗಿಂತ ಕಾರ್ಮಿಕರು ಮತ್ತಾರೂ ಇಲ್ಲ ಸ್ನೇಹಿತರೆ. ಯಾಕೆ ಹೇಳಿ? ಎಲ್ಲರಿಗೂ ಒಂದು ರಜೆ ಅನ್ನೋದು ಸಿಗುತ್ತೆ. ಒಂದಲ್ಲ ಒಂದು ಹಬ್ಬಕ್ಕೆ ಆಗಿರ್ಬೋದು, ಒಂದಲ್ಲ ಒಂದು ಕಾರ್ಯಕ್ಕಾಗಿರಬಹುದು, ರಜೆ ಅನ್ನೋದು ಪ್ರತಿಯೊಂದು ಕೆಲಸದಲ್ಲಿರುವಂತಹ ಒಬ್ಬರಿಗೆ ರಜಾ ಸಿಕ್ಕೇ ಸಿಗತ್ತೆ, ಯಾವುದೋ ಒಂದು ರೀತಿಯಲ್ಲಿ ರಜಾ ಸಿಗತ್ತೆ. ಆದರೆ ದಿನದಲ್ಲಿ ಕನಿಷ್ಠ ಅಂದ್ರೂ ನಿಮಗೆ 12ರಿಂದ 18 ಗಂಟೆಗಳವರೆಗೂ ಕೆಲಸ ಮಾಡುವಂತಹ ಏಕೈಕ ಕಾರ್ಮಿಕೆ ಅಂತಂದ್ರೆ, ಕಾರ್ಮಿಕಳು ಅಂತಂದ್ರೆ ಅದು ಸ್ತ್ರೀ ಮಾತ್ರ. ಸೊ ಆ ಸ್ತ್ರೀಯರಿಗೆಲ್ಲರಿಗೂ ನಾನು ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಿಮ್ಗೆಲ್ಲ ಆ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಒಂದು ವಿಶೇಷವಾದ ಮಾಹಿತಿನ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಈ ಸ್ತ್ರೀಯರಿಗಾಗಿ ಈ ಒಂದು ವಿಶೇಷವಾದ ದಿನದಲ್ಲಿ ಒಂದು ವಿಶೇಷವಾದ ಮಾಹಿತಿ ಅಂತ ಹೇಳಿದೆ ಅಲ್ವಾ? ಈಗ ನೋಡಿ, ಯೋಚನೆ ಮಾಡಿ, ಬೆಳಗ್ಗೆ 4 ಗಂಟೆ ಅಥವಾ 5 ಗಂಟೆ ಅಥವಾ 6 ಗಂಟೆಯಿಂದ ಒಬ್ಬ ಸ್ತ್ರೀ ಕೆಲಸ ಶುರು ಮಾಡಿದ್ಲು ಅಂದರೆ ರಾತ್ರಿ 10 ಆಗ್ಬೋದು ಅಥವಾ 11 ಆಗ್ಬೋದು ಅಥವಾ 12 ಗಂಟೆವರೆಗೂ ತನ್ನ ಕುಟುಂಬಕ್ಕೋಸ್ಕರ ಸತತವಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾಳೆ. ಒಂದು ಆಕೆಗೆ ಹೇಳೋದಾದ್ರೆ, ಒಂದು ಬೆಳಗ್ಗೆ ಎದ್ದು ಎಲ್ಲರಿಗೂ ಒಂದು ಕೆಲಸ ಮುಗಿಸಿದ ನಂತರ ಅಟ್ಲೀಸ್ಟ್ ಅವಳಿಗೆ ಬ್ರೇಕ್ಫಾಸ್ಟ್ ಮಾಡುವಂತಹ ಸಮಯ ಕೂಡ ಇರದೇ ಇರೋಷ್ಟು ಕೂಡ ಬ್ಯುಸಿಯಾಗಿರುವಂತಹ ಮಹಿಳೆಯರು ಕೂಡ ಇದ್ದಾರೆ. ಸೊ ಅಂಥ ಒಂದು ವಿಚಾರದಲ್ಲಿ ನನ್ನ ಒಂದು ಅನುಭವ ಕೂಡ ಅದು ಹೌದು. ಸೊ ಆ ಒಂದು ಅನುಭವದಲ್ಲಿ ಅಂದರೆ ನೋಡಿ, 4ರಿಂದ ಅವರವರ ಅನುಕೂಲಕ್ಕೆ ತಕ್ಕಂತೆ 4 ಗಂಟೆಯಿಂದ ಲೆಕ್ಕ ತಗೊಂಡ್ರೆ 10 ಗಂಟೆ ಕಳೆದ್ರೂ ಕೂಡ ಅವರು ಬ್ರೇಕ್ಫಾಸ್ಟ್ ಮಾಡಿರೋದಿಲ್ಲ. ಈ ಒಂದು ಕಾರಣದಿಂದಾಗಿ ಅವರು ಏನು ಮಾಡ್ತಾರೆ, ಆರೋಗ್ಯದಲ್ಲಿ ಕೂಡ ತುಂಬ ಅಂದರೆ ತುಂಬ ವ್ಯತ್ಯಾಸಗಳನ್ನ ಮಾಡ್ಕೊಳ್ತಾರೆ. ತದನಂತರ ಬೆಳಗ್ಗೆ ಎದ್ದ ತಕ್ಷಣವೇ ಪ್ರತಿಯೊಬ್ಬ ಮಹಿಳೆಗೂ ಒಂದು ಟೆನ್ಷನ್ ಏನು ಅಂತಂದರೆ ಎಲ್ಲ ಸ್ವಚ್ಛವಾಗಿಡುವಂಥದ್ದು. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಬೇಕಾಗಿರುವಂಥದ್ದು ಮನೆ ಒರೆಸೋದು, ಕಸ ಬಳಿಯೋದು, ಮನೆ ಒರೆಸೋದು, ಮತ್ತು ಸ್ಟವ್ ಎಲ್ಲ ತೊಳ್ಕೊಳ್ಳೋದು, ಮತ್ತು ನಾವು ಪಾತ್ರೆಗಳೆಲ್ಲ ತೊಳ್ಕೊಳ್ಳೋದು, ಇವೆಲ್ಲ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಮಾಡುವಂತಹ ಒಂದು ಕೆಲಸ. ತುಂಬ ಜನ ಕೆಲಸದವರು ಇಟ್ಕೊಂಡಿದ್ರು ಕೂಡ ಅವರು ಸಹ ತಮ್ಮದೇ ಆದಂತಹ ಒಂದು ಕೆಲಸ ಮಾಡಲೇಬೇಕಾದಂಥ ಪರಿಸ್ಥಿತಿ ಇದ್ದೇ ಇರುತ್ತೆ. ಸೊ ಅದು ಮಾಡೇ ಮಾಡಬೇಕಾಗತ್ತೆ. ಈ ಒಂದು ಕೆಲಸ ಮಾಡುವಂಥ ಸಮಯದಲ್ಲಿ ಆಕೆ ಆ ಸ್ವಚ್ಛತೆಗಾಗಿ ಮಾಡುವಂತಹ ಒಂದು ಟೆನ್ಷನ್ ಏನಿರುತ್ತೆ ಅಂದರೆ, ಆಕೆ ಅವಸರ ಅವಸರವಾಗಿ ಮಾಡುವಂತಹ ಒಂದು ಕೆಲಸದಲ್ಲಿ ಏನಿರ್ತದೆ, ಆಕೆ ಗೊಣಗಾಟ ಅಂತ ಹೇಳ್ಬೋದು. ಸೊ ಆ ಒಂದು ಗೊಣಗಾಟ ಯಾರಿಗೂ ಅರ್ಥನೇ ಆಗಲ್ಲ ಸ್ನೇಹಿತರೆ. ಅಂದರೆ ಎಲ್ಲರೂ ತಮಾಷೆ ಆಗ್ಬಿಟ್ಟಿರತ್ತೆ. ಮನೆ ಒರೆಸ್ದಾಗ ಯಾರಾದರೂ ಬಂದರು ಅಂತಂದರೆ ಅದಕ್ಕೆ ದೊಡ್ಡ ಕಾಮಿಡಿನೇ ಮಾಡ್ಬಿಟ್ಟಿದ್ದಾರೆ. ಅದನ್ನು ಕಾಲಿಟ್ರೆ ಅವ್ರಿಗೆ ಕಾಲೇ ಕತ್ತರಿಸ್ಬಿಡ್ತೀವಿ ಅಂತ. ಸೊ ಅಷ್ಟು, ಯಾಕಂದರೆ ಆ ಸ್ವಚ್ಛತೆ ಅನ್ನೋದು ನಾಳೆ ಅವ್ರಿಗೆ ಒಂದು ಯಾರಾದರೂ ಗೆಸ್ಟ್ ಬಂದರು ಅಂತಂದ್ರೂ ಅವ್ರಿಗೆ ಮಾತಾಡೋದು ಮನೆ ಗೃಹಿಣಿಗೇನೆ, ಏನು ಮನೆ ಹೇಗಿಟ್ಟಿದ್ದಾಳೆ ಅಂತ ಅಲ್ವಾ? ಪುರುಷರಿಗೆ ಯಾರು ಅನ್ನಲ್ಲ, ಅಥವಾ ಬೇರೆ ಮನೆಯಲ್ಲಿ ಯಾರೇ ಬೇರೆ ಸದಸ್ಯರಿಗೆ ಮಾತಾಡೋದೇ ಇಲ್ಲ. ಮಹಿಳೆಯರು ಏನು ಜವಾಬ್ದಾರಿ ತಗೊಂಡಿರ್ತಾರೆ ಮನೆಯಲ್ಲಿ, ಅವ್ರಿಗೆ ಮಾತಾಡ್ತಾರೆ. ಸೊ ಹಾಗಾಗಿ ಒಂದು ಬೆಳಗ್ಗೆ ಬೇಕಾಗಿರುವಂತಹ ಅಂದರೆ ಹೇಳದ್ನಲ್ಲ, ಕಸ, ಮನೆ ಒರೆಸುವಂಥದ್ದು, ಸ್ಟವ್ ಸುತ್ತಮುತ್ತಲನ ಜಾಗವನ್ನು ಸ್ವಚ್ಛವಾಗಿಡುವಂಥದ್ದು, ನಂತರ ಬಾತ್ರೂಮ್ ಕ್ಲೀನ್ ಮಾಡುವಂಥದ್ದು. ಸೊ ಬಾತ್ರೂಮ್ ಕ್ಲೀನ್ ಅಂದರೆ ವಾರಕ್ಕೊಂದ್ಸರಿ ಮಾಡೋರು ಇದ್ದಾರೆ, ನಿತ್ಯ ಮಾಡೋರು ಇದ್ದಾರೆ, 3 ದಿವಸಕ್ಕೊಂದ್ಸರಿ ಸ್ವಚ್ಛ ಮಾಡ್ಕೊಳ್ಳೋಂಥವ್ರು ಇದ್ದಾರೆ ಅಲ್ವಾ? ಆದರೆ ನಿಮಗೆ ನೋಡಿ, ಪ್ರತಿನಿತ್ಯ ನಾವು ಸ್ವಚ್ಛವಾಗಿಡಬೇಕು ಅಂತಂದಾಗ ಅವಸರ ಅವಸರ ಜಾಸ್ತಿ ಆಗ್ತಾ ಇರುತ್ತೆ ಮಹಿಳೆಯರಿಗೆ. ಬೇಗ ಬೇಗ ಮಕ್ಕಳಿಗೆ, ಗಂಡಂಗೆ, ಮನೆಯಲ್ಲಿ ಮತ್ತಷ್ಟು ಇರುವಂತಹ ಜಾಯಿಂಟ್ ಫ್ಯಾಮಿಲಿ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಬೆಳಗ್ಗೆ ಎದ್ದ ತಕ್ಷಣನೇ ತುಂಬ ಕೆಲಸಗಳು. ಅದರಲ್ಲಿ ಈ ಬಾತ್ರೂಮ್ ಕೂಡ ಕ್ಲೀನ್ ಮಾಡುವಂಥದ್ದು ಒಂದು. ಮನೆ ಅಂತೂ ಒರೆಸಲೇಬೇಕು ಪ್ರತಿನಿತ್ಯ ಇವತ್ತಿನ ದಿನದಲ್ಲಿ, ಯಾಕೆಂದರೆ ಧೂಳು ಅಷ್ಟರ ಮಟ್ಟಿಗಿರುತ್ತೆ. ಸೊ ಇದಕ್ಕೆಲ್ಲ ಸೊಲ್ಯೂಷನ್ ಹೆಂಗೆ ಅಂತಂದರೆ ಈ ಮಲ್ಟಿಪಲ್ ಪ್ರಾಬ್ಲಮ್ಸ್ ಅಂತ ಹೇಳ್ಬೋದು. ಮತ್ತು ನಾವು ಈ ಬಾಗಿಲುಗಳು, ಕಿಟಕಿಗಳು, ಮತ್ತು ನಮ್ಮ ವೆಹಿಕಲ್ಗಳು ಯಾರು ಇದನ್ನು ಮಾಡೋದು ಇಲ್ಲ, ಎಲ್ಲ ಅವರೇ ಜವಾಬ್ದಾರಿ ತಗೊಂಡು ಮಾಡೋದ್ರಿಂದ ಸೊ ಅದನ್ನೆಲ್ಲ ನಾವು ತುಂಬ ಸುಲಭವಾಗಿ, ತುಂಬ ಈಸಿಯಾಗಿ ನಾವು ಮಾಡ್ಕೊಳ್ಳೋದ್ರ ಬಗ್ಗೆ ನಿಮಗೊಂದು ಮಲ್ಟಿಪಲ್ ಪ್ರಾಬ್ಲಮ್ಸ್ ಅಂದರೆ ವರ್ಕ್ ಏನಿದೆ, ಮಲ್ಟಿಪಲ್ ವರ್ಕ್ಸ್ ಏನಿದೆ, ಅದಿಷ್ಟಕ್ಕೆ ಸಿಂಗಲ್ ಸೊಲ್ಯೂಷನ್ನ ನಾನು ನಿಮಗೆ ಕೊಡೋಣ ಅಂತ ಈ ಒಂದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಿಮಗೊಂದು ಮಾಹಿತಿನ ಕೊಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಇದು ನನ್ನ ನೆಚ್ಚಿನ ಈ ಒಂದು ಕೆಲಸಕ್ಕೆ ಮಲ್ಟಿ ಕ್ಲೀನರ್. ಅಂದರೆ ಮಲ್ಟಿಪಲ್ ವರ್ಕ್ ಏನಿದೆ ಮಹಿಳೆಯರಿಗೆ, ಸ್ತ್ರೀಯರಿಗೆ, ಆ ಮಲ್ಟಿಪಲ್ ವರ್ಕಲ್ಲಿ ಅದರಲ್ಲಿ ಈ ಮನೆಗೆ ಸಂಬಂಧಪಟ್ಟಂತಹ ಸ್ವಚ್ಛತೆಗಾಗಿ ನಾನು ಈ ಒಂದು ಸಿಂಗಲ್ ಸೊಲ್ಯೂಷನ್ನ ನಾನು ನಿಮಗೆ ಹೇಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇದೇನಪ್ಪ ಅಂತಂದರೆ ನಮ್ಮ ಉತ್ಪನ್ನದಲ್ಲಿ ಸಿಗುವಂತಹ ಮಲ್ಟಿ ಕ್ಲೀನರ್. ಮಲ್ಟಿ ಕ್ಲೀನರ್ ಅಂದರೆ ಹೆಸರಲ್ಲೇ ಬಂದ್ಬಿಡ್ತಲ್ವಾ? ಸೊ ನಾವೇನು ಹೇಳಿದೆ, ಬೆಳಗ್ಗೆ ಎದ್ದು ಮನೆ ಒರೆಸೋದು, ಮತ್ತು ನಮ್ಮ ಅಡುಗೆ ಮಾಡುವಂತಹ ಜಾಗದಲ್ಲಿ ಸ್ವಚ್ಛತೆ ಕಾಪಾಡುವಂಥದ್ದು, ಮತ್ತು ಜಿಡ್ಡು ಎಲ್ಲ ಇರುತ್ತೆ, ಸೊ ಅದನ್ನು ನೀಟಾಗಿಡುವಂಥದ್ದು, ಮತ್ತು ಈ ಸಿಲಿಂಡರ್ ಇಡುವಂತಹ ಜಾಗದಲ್ಲಿ ಕಪ್ಪು ಕಪ್ಪು ಕೂಡುವಂಥದ್ದು ಕಲೆಗಳು, ಮತ್ತು ಈ ಗೋಡೆ ನೇರಕ್ಕೆ ನಿಮಗೆ ಕಪ್ಪು ಅಂದರೆ ಒಂಥರ ನೀರಿನ ಅಂಶ ಕೂತಿರೋದಾಗಿರ್ಬೋದು, ಅಥವಾ ಒರೆಸುವಾಗ ಉಪ್ಪಿನಂಶ ಕೂತಿರ್ಬೋದಾಗಿರ್ಬೋದು, ಅಥವಾ ನಾವು ವೈಪರಿಂದ ಅಂದರೆ ಮಾಪಿಂದ ನಾವು ಒರೆಸುವಾಗ ಅದು ಗೋಡೆಗೆ ತಾಗಿ ತಾಗಿ ಅದು ಕಲೆ ಕೂತಿರುವಂಥದ್ದು, ಎಲ್ಲದಕ್ಕೂ ಇದು ನಿಮಗೆ ಸಿಂಗಲ್ ಸೊಲ್ಯೂಷನ್. ಮತ್ತು ನಿಮಗೆ ಮನೆ ಬಾಗಿಲಿರ್ಬೋದು, ಕಿಟಕಿಗಳಿರಬಹುದು, ಮತ್ತು ಸ್ವಿಚ್ ಬೋರ್ಡ್ಗಳಿರಬಹುದು, ಯಾವುದಕ್ಕೆ ಬೇಕಾದರೂ ನೀವು ವಾಶ್ ಮಾಡೋದಕ್ಕೆ ಯೂಸ್ ಮಾಡಬಹುದು. ಮತ್ತು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಮತ್ತು ಹಾರ್ಮ್ಫುಲ್ ಕೆಮಿಕಲ್ಸ್ ಇದರಲ್ಲಿ ಇರೋದಿಲ್ಲ. ಅಂದರೆ ನೀವು ಯೋಚನೆ ಮಾಡಿ, ಎಷ್ಟು ಉತ್ಪನ್ನಗಳನ್ನ ನಾವು ಕೆಮಿಕಲ್ ಇರೋಂಥದ್ದನ್ನ ನಾವು ತರ್ತಾ ಇರ್ತೀವಿ ಈಗ. ಅಂದರೆ ನೋಡ್ತಾ ಇರ್ಬೋದು, ಬಾತ್ರೂಮ್ಗೆ ಹೇಳಿದೆ ನಾನು, ಬಾತ್ರೂಮಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು, ನಿತ್ಯ ತೊಳಿಬೋದು ಬಾತ್ರೂಮ್ನ. ಮತ್ತು ಸ್ಟವ್ ಹತ್ರ ಜಿಡ್ಡನ್ನ ಕ್ಲೀನ್ ಮಾಡೋದಕ್ಕೆ ನಾವು ಎಕ್ಸ್ಟ್ರಾ ಲಿಕ್ವಿಡ್ಸ್ ತರ್ತಾ ಇರ್ತೀವಿ, ಮತ್ತು ನಾವು ಸೋಪ್ಗಳನ್ನ ಬಳಸ್ತಾ ಇರ್ಬೋದು, ಅಥವಾ ಮನೆ ಒರೆಸೋದಕ್ಕೆ ಅಂತ ನಾವು ಪಿನಾಯಿಲ್ಗಳು ತರ್ತಾ ಇರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಲಿಕ್ವಿಡ್ಸ್ಗಳನ್ನ ತರ್ತಾ ಇರ್ಬೋದು. ಮತ್ತು ವೆಹಿಕಲ್ಗಳನ್ನ ತೊಳೆಯೋದಕ್ಕೋಸ್ಕರ ನಾವು ಬೇರೆ ಬೇರೆ ಲಿಕ್ವಿಡ್ಗಳನ್ನ ನಾವು ಯೂಸ್ ಮಾಡ್ತಾ ಇರ್ಬೋದು ಅಲ್ವಾ? ಸೊ ಇದೆಲ್ಲದಕ್ಕೂ ನೀವು ಇದು ಒಂದನ್ನೇ ನೀವು ಯೂಸ್ ಮಾಡ್ಬೋದು. ಜಸ್ಟ್ ಇದಕ್ಕೆ ನೀವೇನು ಲೋಟ ಲೋಟಗಟ್ಟಲೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ 1-2 ಡ್ರಾಪ್ಸ್ ಅಷ್ಟೆ, 2 or 3 drops. So ಇದು ನಿಮಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅಂತಂದರೆ ನಮಗೆ ಫಾಸ್ಟಾಗಿ ವರ್ಕ್ ಆಗುತ್ತೆ, ಮತ್ತು ನಮಗೆ ಸಮಯನೂ ಉಳಿಯುತ್ತೆ. ಇದಕ್ಕಿಂತ ಹೆಚ್ಚಾಗಿ ಹೇಳೋದಾದರೆ ನಿಮಗೆ ಆದಾಯವನ್ನು ತಂದುಕೊಡುವಂತಹ ಒಂದು ಅತ್ಯುತ್ತಮವಾದಂತಹ ಒಂದು ಮಹಿಳೆಯ ಒಂದು ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು ಸ್ನೇಹಿತರೆ. ಅಂದರೆ ನಿಮ್ಗೆಲ್ಲದಕ್ಕೂ ನಿಮ್ಗೆ ಸಹಾಯ ಮಾಡೋದು ಅಲ್ಲದೇನೆ ಇದರಿಂದ ನೀವು ಆದಾಯವನ್ನು ಸಹ ಪಡಿಬಹುದು. ಸೊ ಇದರಿಂದ ಆದಾಯನ ಹೇಗೆ ಸಾಧ್ಯ ಅಲ್ವಾ?
ಇದಕ್ಕೆ ಹೆಂಗೆ ಮಾಡೋದು, ಹೇಗೆ ಸಾಧ್ಯ? ಯಾರೋ ನಿಮಗೆ ಯಾರೋ ಆ್ಯಡ್ ಕೊಟ್ಟು ಯಾರೋ ನಿಮಗೆ ಪ್ರಮೋಟ್ ಮಾಡೋದ್ರಿಂದ ನೀವು ತಂದು ಬಳಸ್ತಾ ಇದ್ದೀರಾ. ಆದರೆ ನೀವೇ ಇಲ್ಲಿ ಪ್ರಮೋಟ್ ಮಾಡೋದ್ರಿಂದ, ನೀವೇ ಇದನ್ನು ನಾಲ್ಕು ಜನಕ್ಕೆ ಸಹಾಯ ಮಾಡೋದ್ರಿಂದ ಇದು ನಿಮಗೆ ಬೆಸ್ಟ್ ಫ್ರೆಂಡ್ ಆಗಿ ನಿಮ್ಮ ಮನೇಲಿ ಮಾತ್ರ ಸಹಾಯ ಮಾಡೋದಲ್ಲದೆ ನಿಮಗೆ ಒಂದು ಆದಾಯದಲ್ಲಿ ಕೂಡ ಸಹಾಯ ಮಾಡುತ್ತೆ. ಇದಕ್ಕೆ ನಾನೇ ಸಾಕ್ಷಿ, ಮತ್ತು ನಮ್ಮಲ್ಲಿ ಬರುವಂತಹ ಅದೆಷ್ಟೋ ಮಹಿಳೆಯರು ಸಾಕ್ಷಿಯಾಗಿದ್ದಾರೆ. ಸೊ ಕಳೆದ 15 ವರ್ಷದಿಂದ ನಾನು ಈ ಒಂದು ಸಿಸ್ಟಮಲ್ಲಿ ನಾನು ಇದ್ದೀನಿ ಅಂತಂದರೆ ನಮಗೆ ಒಂದು ಇದರಲ್ಲಿ ಹಾರ್ಮ್ಫುಲ್ ಕೆಮಿಕಲ್ಸ್ ಇಲ್ಲದೇ ಇರುವುದರಿಂದ ನಮಗೆ ಒಂದೊಳ್ಳೆ ಬೆನಿಫಿಟ್ಸ್. ಇವತ್ತಿನವರೆಗೂ ಕೈ ಅಲರ್ಜಿಗಳಾಗಿಲ್ಲ. ಒಂದು ಪಾತ್ರೆ ತೊಳೆಯೋ ಲಿಕ್ವಿಡ್ ಇರಬಹುದು, ಅಥವಾ ನಾವು ದೇಹಕ್ಕೋಸ್ಕರ ಬಳಸುವಂತಹ ಒಂದು ಸ್ವಚ್ಛತೆಯ ಮಾಡುವಂತಹ ಸಾಬೂನಾಗಿರಬಹುದು, ಮತ್ತು ನಾವು ತಲೆಗೋಸ್ಕರ ಯೂಸ್ ಮಾಡುವಂತಹ ಶಾಂಪೂ ಆಗಿರಬಹುದು, ಅಥವಾ ನಾವು ಮನೆಗೆ ಟಾಯ್ಲೆಟ್ಗೆ ಯೂಸ್ ಮಾಡುವಂತಹ ಒಂದು ಟಾಯ್ಲೆಟ್ ಕ್ಲೀನರ್ ಆಗಿರಬಹುದು. ಹಾರ್ಮ್ಫುಲ್ ಕೆಮಿಕಲ್ಸ್ ಇಲ್ಲದೇನೆ ನಾವು ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಒಂದೇ ಅಲ್ಲ, ನಮ್ಮ ದೇಹವನ್ನು ಸಹ ಸ್ವಚ್ಛವಾಗಿ ಇಟ್ಕೊಳ್ಬೋದು ಸ್ನೇಹಿತರೆ. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸ್ನೇಹಿತರೆ. ಈಗ ಹಾರ್ಮ್ಫುಲ್ ಕೆಮಿಕಲ್ ತರ್ತಾ ಇದ್ವಿ ನಾವು ಮೊದಲು. ಇದನ್ನ ಬಳಸೋದಕ್ಕಿಂತ ಮುಂಚೆ ನಾವು ಅದನ್ನ ತರ್ತಾ ಇದ್ವಿ. ಯಾಕಂದ್ರೆ ತುಂಬಾ ಗಲೀಜಿರುತ್ತೆ, ತುಂಬಾ ಜಿಡ್ಡಿರುತ್ತೆ, ತುಂಬಾ ಅದು ಸಾಬೂನ್ ಬಿದ್ದು ಶಾಂಪುಗಳೆಲ್ಲ ಬಿದ್ದು ತಲೆ ಸ್ನಾನ ಮಾಡಿದಾಗ ಎಣ್ಣೆ ಸ್ನಾನ ಹಾಕಿ ಮಾಡಿದಾಗ ಬಾತ್ರೂಮ್ ಅಂತೂ ಕಾಲಿಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತಾ ಇದ್ವಿ, ಹಾರ್ಮ್ಫುಲ್ ಕೆಮಿಕಲ್ ಇರ್ತುವಂತಹ ಕೆಲವೊಂದು ಟಾಯ್ಲೆಟ್ ಕ್ಲೀನರ್ಸ್, ಬಾತ್ರೂಮ್ ಕ್ಲೀನರ್ಸ್ನೆಲ್ಲ ನಾವು ಯೂಸ್ ಮಾಡ್ತಾ ಇದ್ವಿ. ಆದರೆ ಅದರ ಸೈಡ್ ಎಫೆಕ್ಟ್ಸ್ ಏನು ಅಂತ ಯಾರಾದರೂ ಗಮನಿಸಿದಿರಾ ಸ್ನೇಹಿತರೆ? ನನಗದು ಅನುಭವ ಇದೆ. ನಾನು ಅದನ್ನು ವಾಶ್ ಮಾಡುವಾಗ ನನಗೆ ಉಸಿರು ಕಟ್ತಾ ಇತ್ತು ಮೊದಲನೇದು. ಎರಡನೇದೇನಾಯಿತು, ನನಗೆ ಯಾವತ್ತೂ ಕಾಲು ಸೀಳೋದೇ ಇಲ್ಲ. ಅಂಥದ್ರಲ್ಲಿ ನಾವು ಬಾತ್ರೂಮ್ ತೊಳೆದಿದ್ದೀವಿ ಅಂದರೆ ಕಾಲು ಸೀಳೋದು. ಆ ನಂತರ ಆ ಕಾಲು ಸೀಳಿರುವ ಒಂದು ಜಾಗದಿಂದ ನಮಗೆ ಬ್ಯಾಕ್ಟೀರಿಯಾಗಳು ಹೋಗೋದು ಗೊತ್ತೇ ಆಗಲ್ಲ. ಆ ಬ್ಯಾಕ್ಟೀರಿಯಾಗಳು ಹೋಗೋದು ಗೊತ್ತೇ ಆಗೋದಿಲ್ಲ. ಅದರಿಂದ ನಮಗೆ ಎಷ್ಟು ಚರ್ಮ ಸಮಸ್ಯೆಗಳು ಬರ್ತಾ ಇದೆ ಅಂತಲೇ ಗೊತ್ತಾಗಲ್ಲ. ಚರ್ಮ ಸಮಸ್ಯೆಗಳು ಬಂದ ನಂತರ, ಚರ್ಮ ಸಮಸ್ಯೆ ಒಂದೇ ಅಂತಲ್ಲ, ಬ್ಲಡ್ಗೆ ಸೇರ್ತು ಅಂದರೆ ಅದು ಇನ್ನೇನೋ ಸಮಸ್ಯೆಗಳಾಗಿ ನಮಗೆ ಮಾರ್ಪಾಡಾಗಿ ನಮಗೆ ಕಾಯಿಲೆಗಳು ಹುಟ್ಟಾಕೊಳ್ಬೋದು. ಆದರೆ ಅದರಿಂದ ಬರ್ತಿದೆ ಅಂತ ನಿಜಕ್ಕೂ ನಮ್ಗೆ ಗೊತ್ತಾಗೋದೇ ಇಲ್ಲ. ಸೊ ಎರಡನೇ ಸಮಸ್ಯೆ, ನನಗೆ ಕಾಲು ನನ್ನ ಕಾಲೇ ಉಡಿಯಲ್ಲ, ಇದ್ಯಾಕೆ ಇಷ್ಟು ಹೊಡಿತಾ ಇದೆ ಅಂತ. ಆದರೆ ನಿರ್ವಾಹ ಇರ್ತಿರ್ಲಿಲ್ಲ ನಮ್ಗೆ, ಅದು ಅವಾಗ ಬಳಸ್ತಾ ಇದ್ವಿ. ಆದರೆ ಯಾವಾಗ ನನಗೆ ಇದು ಸಿಕ್ತೋ ಅಲ್ಲಿಂದ ಇಲ್ಲಿವರೆಗೂ ನಾನು ಇದನ್ನ ಯೂಸ್ ಮಾಡ್ತೀನಿ. ಮನೆ ಒರೆಸೋದಕ್ಕೆ, ಸ್ಟವ್ ಎಲ್ಲ ಕ್ಲೀನ್ ಮಾಡೋದಕ್ಕೆ, ಸುತ್ತಮುತ್ತ ಕಿಟಕಿ, ಬಾತ್ರೂಮ್ ಮತ್ತು ಬಾಗಿಲುಗಳು ಪ್ರತಿಯೊಂದನ್ನು ಸ್ವಚ್ಛ ಮಾಡೋದಕ್ಕೆ ನಾನು ಇದನ್ನ ಯೂಸ್ ಮಾಡ್ತೀನಿ. ಕೇವಲ ನಿಮಗಿದು ಒಂದು 230 ರುಪೀಸ್ ಒಳಗಡೆ ನಿಮಗಿದು ಸಿಗುವಂಥದ್ದು. ಹೊರಗಡೆ ನೀವೇನು ಇದಕ್ಕಿಂತ ಕಡಿಮೆ ಏನು ಕೊಡೋದಿಲ್ಲ ಅಲ್ವಾ? ಸೊ ಆ ದುಡ್ಡನ್ನ ನಾವು ಉಳಿಸ್ಕೊಳ್ಬೇಕು ಮತ್ತು ಫ್ರೀಯಾಗಿ ಬಳಸಬೇಕು. ಮತ್ತು ಇದನ್ನು ನಾವು ಇದರಿಂದ ನಮ್ಮ ಜೀವನದಲ್ಲಿ ಸೆಕ್ಯೂರ್ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಈ ಒಂದು ಸಿಸ್ಟಮಲ್ಲಿದೆ ಸ್ನೇಹಿತರೆ. ಸೊ ಇದು ಹೇಗೆ ಅಂತಂದರೆ ಕೆಲವೊಂದು ಪಾಯಿಂಟ್ಸ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ ನೋಡಿ, 8 ಪಾಯಿಂಟ್ನ ನಾನು ಇಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ ಮೊದಲನೇದಾಗಿ ನಾವು ಹೇಳೋದಾದರೆ ನಾವು ಇದನ್ನು ಹೇಗೆ ಮಾಡಬೇಕು ಅಂತಂದರೆ ಅಮೆಜಾನ್ ಥರ ಸೇಲ್ಸ್ ಮಾಡಬೇಕು. ಯಾಕೆ ನಾನು ಈ ಪದನ ಉಪಯೋಗಿಸ್ಕೊಳ್ತಾ ಇದ್ದೀನಿ ಅಂತ ನೀವು ದಯವಿಟ್ಟು ನಿಮ್ಮ ಒಂದು ಬುದ್ಧಿಗೆ ನೀವು ಕೆಲಸ ಕೊಡಿ. ಇಲ್ಲ, ನಾನು ಇವಾಗ ಇಲ್ಲಿ ವಿವರಿಸ್ಬೋದು, ಆದರೆ ನೀವು ಯೋಚನೆ ಮಾಡಿ ನನ್ನ ಜೊತೆ ಒಂದು ಚರ್ಚೆ ಮಾಡಲಿ ಅಂತ ನಾನು ನಿಮಗೆ ಪಾಯಿಂಟ್ಸ್ ಮಾತ್ರ ಕೊಡ್ತಾ ಇದ್ದೀನಿ. ಅಮೆಜಾನ್ ಥರ ಸೇಲ್ಸ್ ಮಾಡಬೇಕು. ಎರಡನೇದಾಗಿ ಆ್ಯಪಲ್ ಥರ ಬ್ರ್ಯಾಂಡ್ ಆಗಬೇಕು. ಯಾಕೆ ಅಂತ ದಯವಿಟ್ಟು ಯೋಚನೆ ಮಾಡಿ. ಮತ್ತು ಮೂರನೇದಾಗಿ ಹೇಳೋದಾದರೆ ಕೋಕೋ ಕೋಲಾ ಥರ ನಾವು ಮಾರ್ಕೆಟಿಂಗ್ ಮಾಡಬೇಕು. ಕೆಲವೊಂದು ಕಂಪ್ನಿಗಳು ಯಾಕೆ ನಾನು ಇಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದೀನಿ ಅಂತ, ಸೊ ಅದು ಅದರಲ್ಲಿ ಬರುವಂತಹ ಕೆಲವೊಂದು ಪದಗಳು ನಮಗೆ ತುಂಬ ಸೂಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಗೃಹಿಣಿಗೂ ಇದು ನಿಜಕ್ಕೂ ಒಂದು ಜೀವನವನ್ನೇ ಬದಲಾಯಿಸುವಂತಹ ಒಂದು ಅವಕಾಶ. ಮತ್ತು ನಾಲ್ಕನೇದು ಹೇಳೋದಾದರೆ ಗೂಗಲ್ ಥರ ನಾವು ನಂಬಿಕೆನ ಅಂದರೆ ವಿಶ್ವಾಸವನ್ನು ನಾವು ಗಳಿಸ್ಬೇಕಾಗತ್ತೆ ಗೂಗಲ್ ಥರ ಅಲ್ವಾ? ಒಂದೊಂದು ಪದಕ್ಕೂ ಎಷ್ಟು ಅರ್ಥ ಇದೆ, ದಯವಿಟ್ಟು ಅದನ್ನು ನನ್ನ ಜೊತೆ ಚರ್ಚೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು ಕಾಮೆಂಟ್ ಮೂಲಕನಾದ್ರೂ ಚರ್ಚೆ ಮಾಡಿ ಅಥವಾ ನನ್ನ ವಾಟ್ಸಪ್ ಮೂಲಕನಾದರೂ ಚರ್ಚೆ ಮಾಡಿ ಸ್ನೇಹಿತರೆ. ಓಕೆ, ಮತ್ತು ಐದನೇದಾಗಿ ಹೇಳೋದಾದರೆ ಟೆಸ್ಲಾ ಥರ ನಾವು ಆವಿಷ್ಕಾರ ಮಾಡಬಹುದು. ಅರ್ಥ ಆಯ್ತಾ? ಟೆಸ್ಲಾ ಅಂದರೆ ಯಾರು ಅಂತ ಸರ್ಚ್ ಮಾಡಿ, ನಿಮಗೆ ಗೊತ್ತಾಗತ್ತೆ. ಮತ್ತು ಆರನೇದಾಗಿ ಹೇಳೋದಾದರೆ ಫೇಸ್ಬುಕ್ ಥರ ನಾವು ನೆಟ್ವರ್ಕ್ ಮಾಡಬೇಕು. ಫೇಸ್ಬುಕ್ ಇವಾಗ ಎಲ್ರಿಗೂ ನೇರ ನೇರ ಫೇಸ್ಬುಕ್. ಸೊ ನಮ್ಮ ಫೇಸು ನಮ್ಮ ಬುಕ್ಕು. ಸೊ ನಮ್ಮ ಫೇಸಲ್ಲಿ ಏನಿದೆ, ನಮ್ಮ ಬುಕ್ಕಲ್ಲಿ ಏನಿದೆ, ನಾವು ಹೇಗೆ ಅದನ್ನು ನೆಟ್ವರ್ಕ್ ಮಾಡಬೇಕು, ಸೊ ಆ ಥರ ನಾವು ನೆಟ್ವರ್ಕ್ ಮಾಡಬೇಕು. ಅದು ನಿಮಗೆ ಜಸ್ಟ್ ಒಂದು ಹಿಂಟ್ ಕೊಟ್ಟಿದ್ದೀನಿ. ಸೊ ಇದನ್ನು ನೀವು ಆಲೋಚನೆ ಮಾಡಿ. ಮತ್ತು ನಿಮಗೆ ಏಳನೇದಾಗಿ ಹೇಳೋದಾದರೆ ನಿಮಗೆ ಜಿಯೋ ಥರ ನಾವು ಆಫರ್ಸ್ಗಳನ್ನ ಕೊಡಬೇಕು. ಇದರಲ್ಲಿ ಯಾಕೆ ನಾನು ಈ ಪಾಯಿಂಟ್ಸ್ಗಳು ಹೇಳ್ತಾ ಇದ್ದೀನಿ ಅಂತಂದರೆ, ಯಾರು ನೀವು ನಿಮ್ಮ ಜೀವನವನ್ನು ಬದಲಾಯಿಸಬೇಕು ಅಂತ ಅಂದ್ಕೊಂಡಿರ್ತೀರಲ್ವ, ಆ ಬದಲಾಯಿಸಬೇಕು ಅಂತ ಅಂದ್ಕೊಂಡವ್ರಿಗೆ ಈ ಒಂದು ವೃತ್ತಿಯಲ್ಲಿ ಅಂದರೆ ಒಂದು ಗೃಹಿಣಿಯಾಗಿ ನಾವಿಲ್ಲಿ ಆದಾಯನ ಮಾಡಬಹುದು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಹೇಳೋದಾದರೆ ನಾವು ಟಾಟಾ ಅವರ ಥರ ನಾವು ಒಂದು ಗೌರವವನ್ನು ಸಂಪಾದಿಸಬಹುದು. ಇದು ಯಾವುದೇ ರೀತಿ ಚೀಪಾಗಿ ಮಾಡುವಂತಹ ಒಂದು ವೃತ್ತಿ ಅಲ್ಲ. ಈ ಒಂದು ಪಾಯಿಂಟ್ಸ್ಗಳನ್ನ ಏನು ಹೇಳಿದೆ ಅದನ್ನು ನಾವು ಈ ಒಂದು ಬ್ರ್ಯಾಂಡ್ಗೆ ನಾವು ಮಾಡ್ಕೊಳ್ಳೋಕೆ ಶುರು ಮಾಡಿದ್ವಿ, ನಮ್ಮದೇ ಆದಂತಹ ಒಂದು ಬ್ರ್ಯಾಂಡನ್ನು ನಾವು ರೆಡಿ ಮಾಡಬೇಕು ಅಂತಂದರೆ ಸೊ ಇಷ್ಟು ಪಾಯಿಂಟ್ಸ್ಗಳನ್ನ ನಾವು ಪ್ರೊಫೆಷನಲ್ ಆಗಿ ನಾವಿಲ್ಲಿ ಮಾಡಬೇಕಾಗತ್ತೆ. ಸೊ ಪ್ರೊಫೆಷ್ನಲ್ ಆಗಿ ನಾವು ಮಾಡಬೇಕು ಅಂತಂದಾಗ ಸೊ ನಾವು ಹೇಗೆಲ್ಲ ಜನಗಳಿಗೆ ಪ್ರಮೋಟ್ ಮಾಡಬೇಕು ಅಂತ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಇಲ್ಲಿ ತರಗತಿಗೆ ಬಂದವ್ರಿಗೆ ಮಾಹಿತಿ ಕೊಡಲಾಗತ್ತೆ. ಅದಕ್ಕಿಂತ ಮುಂಚೆ ಇದನ್ನು ಹೇಗೆ ಯೂಸ್ ಮಾಡಬಹುದು ಅಂತ ಒಂದು ಜಸ್ಟ್ ಒಂದು ಸ್ಮಾಲ್ ವಿಡಿಯೋನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ, ಇಲ್ಲಿ ನಾನು ಒರೆಸೋದಕ್ಕೆ ಅಂತ ಒಂದಿಷ್ಟು ನೀರು ತಗೊಂಡು ಆ ಒರೆಸುವಂತಹ ಸಾಧನವನ್ನು ತಗೊಂಡಿದ್ದೀನಿ. ಇಲ್ಲಿ ನಾವು ಬಳಸುವಂತಹ ಮಲ್ಟಿ ಕ್ಲೀನರ್ನ ತಗೊಳ್ತಾ ಇದ್ದೀನಿ. ಇದು ಕೇವಲ 2ರಿಂದ 3 ಹನಿ ಮಾತ್ರ ಹಾಕ್ಕೊಂಡ್ರೆ ಸಾಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂಡೆಯ ಮೇಲಿರ್ತಕ್ಕಂತಹ ಗಲೀಜಷ್ಟು ನೀಟಾಗಿ ಕ್ಲಿಯರ್ ಆಗಿಬಿಡತ್ತೆ. ನಿಮಗೆ ಗೊತ್ತಾಗಲಿ ಅಂತ ತುಂಬ ನಿಧಾನಕ್ಕೆ ಹಾಕ್ತಾಯಿದ್ದೀನಿ ನೋಡಿ ನಾನು. ನೋಡಿದ್ರಿ ಅಲ್ವಾ, ಕೇವಲ 2ರಿಂದ 3 ಹನಿ ಮಾತ್ರ ಹಾಕಿರೋದು. ಸೊ ಇವಾಗ ನಾನು ಮಾಬಿಂದ ಅದನ್ನು ಒಂದೆರಡು ಸರ್ತಿ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಮನೆಯಲ್ಲಿ ನೀವೇನು ಬಳಸ್ತೀರೋ ಅದರಲ್ಲಿ ನೀವು ಇದನ್ನು ಹಾಕ್ಕೊಳ್ಬಹುದು. ಹಾಕ್ಕೊಂಡು ನೀವು ಅದನ್ನು ಚೆನ್ನಾಗಿ ಮಾಪ್ ತೊಗೊಂಡು ಅಥವಾ ವೈಪರಿಂದನ ನಿಮ್ಗೆ ಹೇಗೆ ಬೇಕಾದರೂ ಅದನ್ನು ಯೂಸ್ ಮಾಡ್ಕೊಳ್ಬಹುದು. ನೋಡಿ, ನಮ್ಮ ಮನೆ ಬಂಡೆಗಳು ತುಂಬ ಸ್ವಚ್ಛವಾಗಿದೆ. ನೋಡಿ, ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ, ಬೆಳ್ಳಗಿದೆ. ಆದರೆ ಇದರಲ್ಲಿ ಅಂಟುಕೊಂಡಿರುವಂತಹ ಈ ಒಂದು ಕಾರ್ಬನ್ ಏನಿದೆ ಅಲ್ಲ, ಆ ಕಾರ್ಬನ್ನು ನಮಗೆ ಓಡಾಡಿದಾಗ ನಮ್ಮ ಕಾಲಿಗೆ ಹತ್ತಿದಾಗ ಮಾತ್ರ ಅದು ಗೊತ್ತಾಗುತ್ತೆ ಹೊರತು ನಮಗೆ ಹಾಗೆ ಕಣ್ಣಿಂದ ನೋಡಿದ್ರೆ ಅದು ಗೊತ್ತಾಗೋದೇ ಇಲ್ಲ. ಸೊ ಅದು ನಿಮಗೆ ಈ ಒಂದು ಮಲ್ಟಿ ಕ್ಲೀನರ್ ತೋರಿಸ್ಕೊಡುತ್ತೆ ಸ್ನೇಹಿತರೆ. ಅದೇ ನೀವು ಸಾಧಾರಣವಾದ ನಾರ್ಮಲ್ ನೀರು ಹಾಕಿ ನೀವು ಒರೆಸಿದ್ರೆ ಆ ಡಸ್ಟು ನಿಮಗೆ ಗೊತ್ತಾಗಲ್ಲ. ಸುಮ್ಮನೆ ನಾರ್ಮಲ್ ಆಗಿ ಆ ಡಸ್ಟ್ನ ನೀವು ನೋಡಿರ್ತೀರ. ನೋಡಿ, ಇಲ್ಲಿ ಗೋಡೆ ಸುತ್ತ ನೀರು ಬಿದ್ದಿದೆ, ಆ ನೀರಿನ ಕಲೆ ಹಾಗೆ ಕೂತಿದೆ ಬಿಸಿಲಿಗೆ ಒಣಗ್ಬಿಟ್ಟು. ಅದು ಕೂಡ ಅಷ್ಟೇ, ಅದು ಕರಕರ ಅಂತ ಇರುತ್ತೆ, ನಾವು ಗಟ್ಟಿಯಾಗಿ ತಿಕ್ಕಬೇಕಾಗತ್ತೆ. ಆದರೆ ನೋಡಿ, ಒಂದೇ ಒಂದು ರೌಂಡ್ ಹಿಂಗೆ ಅಂತಿದ್ದಂಗೆ ಹೊರಟೇ ಹೋಯ್ತದು. ತುಂಬ ಚೆನ್ನಾಗಿ ಕ್ಲೀನ್ ಆಗತ್ತೆ. ಆದರೆ ನೋಡೋದಕ್ಕೆ ನೀವು ಬಂಡೆ ನೋಡ್ತಾ ಇದ್ದೀರಲ್ವ, ಇಷ್ಟು ಬೆಳ್ಳಗಿದೆ ಈ ಒಂದು ಗ್ರಾನೈಟ್. ಆದರೆ ಇದರಲ್ಲಿ ಕಾರ್ಬನ್ನು ಎಷ್ಟಿರುತ್ತೆ ಅಂತ ನಿಜಕ್ಕೂ ನಮ್ಮ ಕಣ್ಣಿಗೆ ಕಾಣಲ್ಲ ಸ್ನೇಹಿತರೆ. ಮನೆ ಒರೆಸ್ದಾಗ ಮಾತ್ರ ಅದು ಕಾಣಿಸೋದು. ನೋಡಿ, ಜಸ್ಟ್ ಒಂದು ಸ್ವಲ್ಪ ಜಾಗದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಸಂಪೂರ್ಣ ಮನೆ ಪೂರ್ತಿ ಒರೆಸ್ಬಿಟ್ಟು ನೀರು ಹೇಗಾಗತ್ತೆ ಅಂತ ನೀವೇ ನೋಡ್ರಿ. ಇದು ಜಸ್ಟ್ ಒಂದು ಸಿಂಗಲ್ ಬೆಡ್ರೂಮ್ ಮನೆಗೆ ನಾನು ಇದನ್ನು ಒರೆಸ್ತಾ ಇದ್ದೀನಿ. ಆ ಸಿಂಗಲ್ ಬೆಡ್ರೂಮ್ ಮನೆಗೆ ಕೇವಲ 2ರಿಂದ 3 ಹನಿ ಸಾಕು ಸ್ನೇಹಿತರೆ. ನೋಡಿ, ನೀರು ಎಷ್ಟು ಗಲೀಜಾಯಿತು.
ಕಾಣಿಸ್ತಾ ಇದೆಯಾ ನೋಡಿ? ಎಲ್ಲ ಮನೆಯೆಲ್ಲ ಒರೆಸಿದ ನಂತರ ಇಷ್ಟು ಗಲೀಜಾಗಿದೆ ನೋಡಿ. ಮುಂಚೆ ಎಷ್ಟು ಸ್ವಚ್ಛವಾಗಿತ್ತು ನೀರು ಅಲ್ವಾ? ನೋಡಿ, ಮಾಪ್ ಕೂಡ ಅಷ್ಟೇ ನೀಟಾಗಿದೆ, ಮಾಪ್ ಕೂಡ ಹೊಲಸಾಗಿಲ್ಲ. ಅಂದರೆ ಅದರಲ್ಲಿರ್ತಕ್ಕಂತಹ ಡಸ್ಟು ಕೂಡ ಅದು ನೀಟಾಗಿ ನಾವು ಈ ಥರ ಸ್ಪಿನ್ ಮಾಡೋದ್ರಿಂದ ನೀಟಾಗಿ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ಸ್ನೇಹಿತರೆ. ಅದು ಮಾಬು ಕೂಡ ಸ್ವಚ್ಛವಾಗಿರುತ್ತೆ. ಮಾಬು ಕೂಡ ಸ್ವಚ್ಛವಾಗಿರಬೇಕು ನಮಗೆ, ಇಲ್ಲ ಅಂತಂದರೆ ನಾವು ಮನೆ ಒರೆಸಿದ್ರೂ ದಂಡ ಅಲ್ವಾ? ಅದರಿಂದ ಅದರಲ್ಲೇ ಕಸ ಇದ್ದರೆ ಮತ್ತು ಮನೆಯಲ್ಲಿಂದ ಕಸ ಬಳಿಯೋಕ್ಕಾಗೋದೇ ಇಲ್ಲ. ನೋಡಿ ನೋಡಿ, ಸ್ಪಿನ್ ಮಾಡಿದ್ರೆ ನಿಮಗೆ ಇಷ್ಟು ನೀಟಾಗಿದೆ. ಮತ್ತು ನಾವು ಇದನ್ನು ಸ್ವಚ್ಛವಾದ ನೀರಲ್ಲಿ ನಾವು ಅದನ್ನು ತೊಳೆದು ಇಟ್ಕೊಳ್ಬಹುದು ಸ್ನೇಹಿತರೆ. ಇದಲ್ಲದೆ ನಾನು ನಿಮಗೆ ಆಗಲೇ ಹೇಳಿದ್ನಲ್ವ, ಗೋಡೆ ಸುತ್ತ ಕಪ್ಪು ಅಥವಾ ಜಿಡ್ಡಿನ ಅಂಶ ಅಥವಾ ಯಾವುದರಿಂದನಾದರೂ ಆಗಿರಬಹುದು. ಸೊ ಅದು ಸಹ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬೇರೆ ಸೈಡ್ ನೋಡಿ ಎಷ್ಟು ಬೆಳಗಿದೆ ನಿಮಗೆ, ಅದೇ ಗೋಡೆ ಹತ್ತಿರ ನೋಡಿ ಎಷ್ಟು ಮೂಲೆ ಹತ್ತಿರ ಎಷ್ಟು ಜಿಡ್ಡು ಕೂತಿದೆ ಇದು. ಸೊ ಇಲ್ಲೂ ಅಷ್ಟೇ ನಾನು ಒಂದು 2ರಿಂದ 3 ಹನಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ತಂತಿ ಬ್ರಷ್ನ ತಗೊಳ್ತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಬೇಗನೆ ಕ್ಲಿಯರ್ ಆಗಬೇಕಲ್ವ, ಅದಕ್ಕೋಸ್ಕರ. ನೋಡಿ ನೀಟಾಗಿ ಅದರಿಂದ ಹಾಗೆ ತಿಕ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ಜಾಸ್ತಿ ಇತ್ತು ಅಲ್ಲಿ ಕಲೆ ಜಿಡ್ಡು ಜಾಸ್ತಿ ಇತ್ತು ಅಂತಿದ್ರೆ ನೀವು ಒಂದೆರಡು ಹನಿ ನೀರನ್ನು ಮಿಕ್ಸ್ ಮಾಡಬೇಕು. ಅಲ್ಲಿ ಹಾಕುವಾಗ ಮಿಕ್ಸ್ ಮಾಡಿಬಿಟ್ಟು ಬೇಕಂದರೆ ಅದನ್ನು ಸ್ವಲ್ಪ ನೀಟಾಗಿ ಜೋರಾಗಿ ತಿಕ್ಕಬಹುದು. ಸೊ ನೋಡಿ, ನಾನು ಮಾತಾಡ್ತಾ ಮಾತಾಡ್ತಾನೆ ನಿಮಗಲ್ಲಿ ಬಣ್ಣ ಬದಲಾಗ್ತಾ ಇರೋದು ನೋಡ್ತಾ ಇದ್ದೀರಾ ಅಲ್ವಾ? ಕೈಯಿಂದ ನಿಮಗೆ ಸ್ವಲ್ಪ ಬೇಗನೆ ತೋರಿಸ್ತಾ ಇದ್ದೀನಿ, ಬೇಗ ಅದು ರಿಸಲ್ಟ್ ಸಿಗಲಿ, ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ, ಇನ್ನೊಂದು ಸ್ವಲ್ಪ ಹೇಗೆ ತಿಕ್ಬಿಡ್ತೀನಿ. ಮತ್ತು ನಾನು ಇನ್ನೊಂದು ಸರ್ತಿ ಕೂಡ ನಾನು ಲಿಕ್ವಿಡ್ನ ಯೂಸ್ ಮಾಡ್ತಾ ಇಲ್ಲ ಸ್ನೇಹಿತರೆ. ನೋಡಿ, ಕೇವಲ ಒಂದು 2-3 ಹನಿನಲ್ಲಿ ನಾನು ಒರೆಸ್ಕೊಂಡೆ, ಎಲ್ಲ ಕ್ಲೀನ್ ಆಗೋಯ್ತು, ಕಣ್ಣೆದುರಿಗೆ ಕ್ಲೀನ್ ಆಗೋಯ್ತು ಸ್ನೇಹಿತರೆ. ನೋಡಿ, ಇಲ್ಲಿ ಅಲ್ಲಿ ಬಣ್ಣ ಇಲ್ಲಿ ಬಣ್ಣ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ನೋಡಿ, ಮಾಪ್ ತೊಗೊಂಡು ಒರೆಸ್ಬಿಟ್ರೆ ಮುಗೀತು, ಜಾಗ ಪಳಪಳ ಅಂತ ಇದೆ ಸ್ನೇಹಿತರೆ. ಇದಲ್ಲದೆ ನಮ್ಮ ಅಡುಗೆ ಮನೆ ತುಂಬ ಮುಖ್ಯ ಸ್ನೇಹಿತರೆ. ಯಾಕೆಂದರೆ ಅಡುಗೆ ಮನೆಯಲ್ಲಿ ಯಾವಾಗಲೂ ಸ್ವಚ್ಛವಾಗಿರಬೇಕು. ಇಲ್ಲ ಅಂದರೆ ಇಲ್ಲಿ ಜಿರಳೆಗಳು ಬರಬಹುದು, ಇಲಿಗಳು ಬರಬಹುದು, ಹಲ್ಲಿಗಳು ಬರಬಹುದು. ಅದಕ್ಕೋಸ್ಕರ ಅಲ್ಲಿ ಯಾವತ್ತೂ ನಾವು ಸ್ವಚ್ಛವಾಗಿಡಬೇಕಾಗತ್ತೆ. ಬೆಳಗ್ಗೆ ಎದ್ದು ನಾವು ಅಡುಗೆ ಮಾಡುವಾಗ ಅದು ಸ್ವಚ್ಛವಾಗಿರೋದ್ರಿಂದ ನಮ್ಮ ಮನಸ್ಸು ಕೂಡ ತುಂಬ ಖುಷಿಯಿಂದ ಕೆಲಸ ಮಾಡುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಒಗ್ಗರಣೆ ಹಾಕಿದಾಗ ಅಥವಾ ನಾವು ಕುಕ್ಕರ್ ಏನಾದರೂ ಇಟ್ಟಾಗ ಸಿಡ್ದಿರ್ತದೆ, ಅದನ್ನು ನಾವು ವಾರಕ್ಕೊಂದು ಸರ್ತಿ ನಾವು ಹಿಂದ್ಗಡೆ ನೀಟಾಗಿ ಒಂದೆರಡು ಡ್ರಾಪ್ ಹಾಕಿ ಒರೆಸ್ಕೊಳ್ಳೋದ್ರಿಂದ ಯಾವತ್ತೂ ಅದು ತುಂಬ ಅಂದರೆ ತುಂಬ ಸ್ವಚ್ಛವಾಗಿರುತ್ತೆ ಸ್ನೇಹಿತರೆ.
ಇಷ್ಟ ಆಯ್ತಲ್ವಾ? ಸೊ ಇದಲ್ಲದೆ ನಾನು ಮತ್ತೊಂದು ಟ್ರೈ ಮಾಡಿದ್ದೀನಿ ಸ್ನೇಹಿತರೆ. ಏನಂದರೆ ಈ ದೇವ್ರ ಸಾಮಾನುಗಳು. ಸೊ ಈ ದೇವ್ರ ಸಾಮಾನುಗಳಿಗೂ ಕೂಡ ನಾನು ಯಾಕೆ ಮಲ್ಟಿ ಕ್ಲೀನರಿಂದ ಟ್ರೈ ಮಾಡಬಾರ್ದು ಅಂತ ತಾಮ್ರ ಮತ್ತು ಹಿತ್ತಾಳೆ ಸಾಮಾನುಗಳನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದು ಬಕೆಟಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಇದು ನಮ್ಮ ಆಫೀಸಲ್ಲಿ ನಾನು ಕ್ಲೀನ್ ಮಾಡಿರುವಂಥದ್ದು. ಯಾಕೆಂದರೆ ಆಫೀಸಲ್ಲಿ ಕೂಡ ನಮಗೆ ಸ್ವಚ್ಛತೆ ಭಾಳ ಇಂಪಾರ್ಟೆಂಟ್ ಅಲ್ವಾ? ಅಲ್ಲಿ ಕೂಡ ಡೋರ್ಸ್ ಇರುತ್ತೆ, ಅಲ್ಲಿ ಕೂಡ ನೆಲ ಒರೆಸ್ಬೇಕಾಗತ್ತೆ, ಅಲ್ಲಿ ಕೂಡ ನಾವು ಎಲ್ಲನೂ ಮೇಂಟೈನ್ ಮಾಡಬೇಕಾಗತ್ತೆ, ಅಲ್ಲಿ ಕೂಡ ದೇವ್ರ ಸಾಮಾನು ಇರುತ್ತೆ. ಯಾಕಂದರೆ ನಿತ್ಯ ದೀಪ ಹಚ್ಚಬೇಕಾಗತ್ತೆ, ನಾವು ಪೂಜೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಇಟ್ಕೊಂಡಿರ್ತೀವಿ. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಎಲ್ಲ ಆಫೀಸ್ಗಳಲ್ಲಿ ಇದ್ದೇ ಇರುತ್ತೆ ಕಾಮನ್ನಾಗಿ. ಸೊ ಅದಕ್ಕೆ ನೀರನ್ನು ತಗೊಂಡು ನಾನಿಲ್ಲಿ ಒಂದೆರಡು ಕಾಲು ಚಮಚದಷ್ಟು ನಾನು ಹಾಕ್ಕೊಂಡಿದ್ದೀನಿ. ತಂಬಿಗೆ ಮತ್ತು ಈ ಶಂಕು ಯಾವಾಗಲೂ ನೀರಲ್ಲಿರೋದ್ರಿಂದ ಅದು ಎಷ್ಟು ಕಪ್ಪಾಗಿರುತ್ತೆ. ವಾರಕ್ಕೊಂದು ಸರ್ತಿ ತೊಳಿಲೇಬೇಕು, ಇಲ್ಲಾಂದರೆ ಅದು ನಮಗೆ ಕಪ್ಪ ಇರೋದನ್ನು ನಾವು ನೋಡೋಕ್ಕಾಗೋದೇ ಇಲ್ಲ ಸ್ನೇಹಿತರೆ. ಸೊ ಅದೇ ಥರ ಈ ಹಿತ್ತಾಳೆ ತಟ್ಟೆ ಕೂಡ ಅಷ್ಟೇ, ಯಾವಾಗಲೂ ನೀರು ಮತ್ತು ಹೂವು ಹಾಕಿಟ್ಟಿರೋದ್ರಿಂದ ಇದು ಸಹ ಬೇಗನೆ ಕಪ್ಪಾಗ್ತಾ ಇರುತ್ತೆ. ಇದನ್ನು ಪ್ರತಿ ಸರಿ ನಾವು ಹಾರ್ಡಾಗಿ ನಾವು ತಿಕ್ಕಬೇಕಾಗತ್ತೆ. ಆದರೆ ಈ ಮಲ್ಟಿ ಕ್ಲೀನರ್ ಹಚ್ಚಿದ ಮೇಲೆ ನಂಗೆ ತುಂಬ ಖುಷಿಯಾಗಿ ನಿಮ್ಮೊಂದಿಗೆ ಇವತ್ತು ನಾನು ಅದನ್ನು ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಮಲ್ಟಿ ಕ್ಲೀನರ್ನ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಕಾಲು ಚಮಚದಷ್ಟು ಇದಕ್ಕೆ ಸಪ್ರೇಟ್ ತೊಗೊಂಡಿದ್ದೀನಿ ತಟ್ಟೆಗೆ, ಯಾಕೆಂದರೆ ತುಂಬ ಕಪ್ಪಿದೆ, ಅದಕ್ಕೋಸ್ಕರ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಇದು ಬಕೆಟಲ್ಲಿ ಹಿಡಿತಾ ಇಲ್ಲ, ಹಾಗಾಗಿ ಇದು ಹಿಡಿಯುವಷ್ಟು ಜಾಗ ಇದ್ದರೆ ನೀವು ಅದರಲ್ಲಿ ನೀರಲ್ಲಿ ಇಡಬಹುದು. ಹಾಗೆ ನಾನು ದೀಪದ ಸೆಮೆ ತೊಗೊಂಡಿದ್ದೀನಿ. ಈ ಸೆಮೆನೂ ಅಷ್ಟೇ ನೋಡಿ, ತುಪ್ಪ ಹಾಕಿ ಬಳಸೋದ್ರಿಂದ ತುಂಬ ಅಂದರೆ ತುಂಬ ಜಿಡ್ಡಿದೆ, ಮತ್ತು ಕಪ್ಪಾಗಿದೆ, ಮತ್ತು ಹಸಿರುಗಟ್ಟಿದೆ. ಇದು ಒಂದು ವಾರ ಅನ್ನೋಷ್ಟೊತ್ತಿಗೆ ಈ ಥರ ಆಗೋಗ್ಬಿಡುತ್ತೆ. ಸೊ ಯಾವಾಗಂದ್ರೆ ಅವಾಗೆ ನಾವು ಇದನ್ನು ತೊಳೆಯೋದಿಲ್ಲ, ಯಾಕಂದರೆ ನಮ್ಮ ಒಂದು ಪದ್ಧತಿ, ನಿತ್ಯ ನಾವು ಅದನ್ನು ತೊಳಿಬಾರ್ದು. ಹಾಗಾಗಿ ಅದಕ್ಕೆ ಆದಂತಹ ಕೆಲವು ಸಮಯ ಫಿಕ್ಸ್ ಆಗಿರುತ್ತೆ, ಅಂಥ ಸಮಯದಲ್ಲಿ ಮಾತ್ರ ನಾವು ತೊಳ್ಕೊಳ್ತೀವಿ. ಹಾಗಾಗಿ ಸೊ ಇದನ್ನು ನಾನು ಈಗ ಇದನ್ನು ಸ್ವಚ್ಛ ಮಾಡೋಣ ಅಂತ ನಿಮಗೆ ತೋರಿಸೋಣ ಅಂತ ನಾನು ಎಕ್ಸ್ಟ್ರಾ ಏನು ಮತ್ತೆ ಮಲ್ಟಿ ಕ್ಲೀನರ್ನ ಹಾಕ್ಕೊಂಡಿಲ್ಲ, ಅದೇ ಸ್ಕ್ರಬ್ಬರಿಂದ ನಾನು ಹಾಗೆ ಇದಕ್ಕೆಲ್ಲ ಸವರ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸವರಿದ ನಂತರ ಅಂದರೆ ಎಲ್ಲದು ನೀರಲ್ಲಾದರೂ ಹಾಕಿಟ್ಕೊಳ್ಬಹುದು, ಅಥವಾ ನೀವು ಈ ಥರ ಅಂಟಿಸಾದರೂ ಅದನ್ನು ಹಚ್ಚಿಬಿಟ್ಟಾದರೂ ಸವರ್ಕೊಂಡು ಇಡಬಹುದು. ಆದರೆ ಮಧ್ಯೆ ಮಧ್ಯೆ ನಾವು ನೀರು ಹಾಕ್ತಾ ಇರಬೇಕಾಗತ್ತೆ, ಅದು ಒಣಗೋದಕ್ಕೆ ಬಿಡಬಾರ್ದು. ಒಣಗೋದಕ್ಕೆ ಬಿಟ್ಟರೆ ಅದು ಇನ್ನೂ ಗಟ್ಟಿ ಆಗಿಬಿಡುತ್ತೆ, ಮತ್ತು ನಮಗೆ ತಿಕ್ಕೋದಕ್ಕೆ ಕಷ್ಟ ಆಗತ್ತೆ. ಅವಾಗವಾಗ ಮಧ್ಯ ಸ್ಕ್ರಬ್ಬರಿಂದ ಒದ್ದೆ ಮಾಡಿಬಿಟ್ಟು ನೀರು ಹಾಕಿ ಹಿಂಗೆ ಸವರ್ತಾ ಇರಬೇಕು. ಕನಿಷ್ಠ ಅಂದರೂ 1ರಿಂದ 1.5 ಗಂಟೆ ಇದನ್ನು ನೀವು ನೆನೆಸಿಡಬೇಕಾಗತ್ತೆ. ನೋಡಿ, ಇಲ್ಲಿ 1-1.5 ಗಂಟೆ ನೆಂದ ತಕ್ಷಣ ನಿಮಗೆ ಹೆಂಗೆ ಬಣ್ಣ ಬದಲಾಗಿದೆ. ಮೊದಲು ಎಷ್ಟು ಕಪ್ಪಿತ್ತಲ್ವ ಇದು.
ನೋಡಿ, ಇದು ಕಪ್ಪೆಲ್ಲ ಬಿಟ್ಕೊಂಡಿದೆ ನೋಡಿ ಇದರಲ್ಲಿ. ಸೊ ಮಧ್ಯೆ ಮಧ್ಯೆ ನಾವು ನೀರು ಹಾಕ್ತಾ ಇರಬೇಕು, ಅದನ್ನು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಬುರುಗೆಲ್ಲ ಹೋಗೋದಕ್ಕೆ ಬಿಡಬಾರ್ದು ಸ್ನೇಹಿತರೆ ಅದನ್ನು. ಸೊ ಇದು ಎಷ್ಟೆಲ್ಲ ಆಗಿದೆ ನೋಡಿ. ಇದರಲ್ಲಿ ಪ್ರತಿಯೊಂದು ಐಟಮ್ಸ್ಗಳು ಏನಿತ್ತು ತಮಗೆ ಒಳಗಡೆ ಇರುವಂಥದ್ದು ಕೂಡ ಹಾಗೆ ಇಟ್ಟಿದ್ದೆ ನಾನು. ನೋಡಿ, ತಮಗೆ ಕೂಡ ಇಷ್ಟು ನೀಟಾಗಿ ಬೆಳ್ಳಗಾಗ್ಬಿಟ್ಟಿದೆ, ಆ ಕಪ್ಪು ಕಲೆ ಅನ್ನೋದು ನೀಟಾಗಿ ಹೊರಟೋಗಿದೆ. ಸೊ ನಾವು ಸಾಮಾನ್ಯವಾಗಿ ನಾವು ಮನೆಯಲ್ಲೇ ಆದರೆ ಒಂದಲ್ಲ ಒಂದು ಐಟಮ್ಸ್ ಇರುತ್ತೆ, ನಾವು ಚೆನ್ನಾಗಿ ತಿಕ್ಕೊಳ್ಬೋದು. ಆದರೆ ಆಫೀಸ್ಗಳಲ್ಲೇ ತೊಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತಲ್ವಾ. ಸೊ ಇದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನನಗಿದು 2-3 ಸರ್ತಿ ನಾನು ಪ್ರಯತ್ನ ಪಟ್ಟು ಇವತ್ತು ನಿಮಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ಇದನ್ನು. ಇದು ಒಂದೇ ಅಲ್ಲ ನೋಡಿ, ಪ್ರತಿಯೊಂದು ಐಟಮ್ಸು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಕಲೆಗಳು ಹೋಗಿದೆ ಸ್ನೇಹಿತರೆ. ಈ ತಮಗೆ ಒಳಗಡೆ ಇರ್ತಕ್ಕಂತಹ ಯಂತ್ರ ಇರ್ಬೋದು, ಮತ್ತು ಅದರಲ್ಲಿರ್ತಕ್ಕಂತಹ ಒಂದು ಶಂಕು ಇರ್ಬೋದು, ಅದು ಕೂಡ ನೋಡಿ ನಾನು ತಿಕ್ಕಿಲ್ಲ, ಇನ್ನೂ ತಿಕ್ಕದೇ ಇರಬೇಕಾದ್ರೇ ನಿಮಗೆ ಇಷ್ಟು ಬೆಳ್ಳಗಿದೆ. ನಂತರ ನಾವು ಇದನ್ನು ಸ್ವಲ್ಪ ಸ್ಕ್ರಬ್ಬರ್ ತೊಗೊಂಡು ನೀಟಾಗಿ ಕೈಯಿಂದ ತಿಕ್ಕೊಳ್ಬೇಕಾಗತ್ತೆ. ತಿಕ್ಕೊಂಡಾಗ ನಿಮಗೆ ಅದು ಸ್ವಲ್ಪ ಶೈನಿಂಗ್ ಬರುತ್ತೆ. ಆಮೇಲೆ ನಾವು ಸ್ವಚ್ಛವಾದ ನೀರಲ್ಲಿ ಅದನ್ನು ತೊಳ್ಕೊಂಡ್ಮೇಲೆ ಮತ್ತೆ ನಾವು ಇಮ್ಮಿಡಿಯೇಟಾಗಿ ಅದನ್ನು ಒಣ ಬಟ್ಟೆ ತೊಗೊಂಡು ಅದನ್ನು ನೀಟಾಗಿ ಒರೆಸ್ಕೊಳ್ಬೇಕು. ಆಗ ಅದು ನಮಗೆ ಒಂದು ವಾರದವರೆಗೂ ಚೆನ್ನಾಗಿ ಮೇಂಟೈನ್ ಆಗುತ್ತೆ, ಮತ್ತು ನಿಮಗೆ ಅಷ್ಟು ಬೇಗ ಕಪ್ಪಾಗೋದಿಲ್ಲ ಸ್ನೇಹಿತರೆ. ಅದು ನೋಡಿ, ನೀರು ಎಷ್ಟು ಕಪ್ಪಾಗ್ಬಿಟ್ಟಿದೆ ಅಲ್ವಾ, ಎಷ್ಟು ಚೆನ್ನಾಗಿತ್ತು ನೀರು, ಬೆಳ್ಳಗೆ ಕಪ್ಪಾಗ್ಬಿಟ್ಟಿದೆ ನೋಡಿ. ಎಲ್ಲನೂ ನಾನು ಸ್ವಚ್ಛವಾದ ನೀರಲ್ಲಿ ತೊಳ್ಕೊಂಡಿದ್ದೀನಿ ಒಂದು ಸರ್ತಿ, ಮತ್ತು ಸ್ಕ್ರಬ್ಬರಿಂದ ನೀಟಾಗಿ ತಿಕ್ಬಿಟ್ಟು ನೀಟಾಗಿ ಬಂದಿದೆ ಸ್ನೇಹಿತರೆ. ತುಂಬ ಚೆನ್ನಾಗಾಗಿದೆ ನೋಡಿ. ನಮಗೆ ಆಫೀಸಲ್ಲಿ ಇದಕ್ಕಿಂತ ಒಳ್ಳೆಯ ರೆಮಿಡಿ ಇನ್ನೊಂದಿಲ್ಲ ಅಂತ ಅನ್ಕೋತೀನಿ. ಮನೆಯಲ್ಲೂ ಸಹ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಇವತ್ತು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೋಸ್ಕರ ಒಂದಿಷ್ಟು ಮಾಹಿತಿ ಕೊಟ್ಟು ಇದರಲ್ಲಿ ನೀವು ಇಷ್ಟೆಲ್ಲ ಬದಲಾವಣೆ ಆಗಬಹುದು ಮತ್ತು ನಿಮ್ಗೆ ಎಷ್ಟೆಲ್ಲ ಸುಲಭವಾದ ಕೆಲಸ ಅಂತ ಹೇಳ್ತಾ ಈ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.